ಯಪ್ಪ ಬಾ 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 ಬಾ, ಏನ್ ಬಿಸಿಲು, ಬಾಳ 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 ಬಿಸಿಲ ಚಿಟ್ಟೆ.
ಹಾಂ ರೀ.
ಅದು ನೋಡಿಗ ಕೋಳಿ ಅಕ್ಕ ನೀರ ನಿತ್ತದ, ಅದಕ್ಕೆ ಏನಾರ ತಿನ್ಸಿ ಇಲ್ಲ?
ತಿನ್ಸೀನ್ರಿ.
ತಿನ್ಸಿ ಇಲ್ಲ?
ಹಾಂ ರೀ.
ಹ್ಮ್, ಮತ್ತ ಮೊನ್ನೆ ಆ ತೆಂಗಿನ ಗಿಡಕ್ಕೆ ಇಂಜೆಕ್ಷನ್ ಮಾಡೋರು ಬಂದಿದ್ರು, ಮಾಡ್ಯಾರತ್ತ?
ಹಾಂ, ಮಾಡ್ಯಾರ.
ಶಬಾಷ್, ಎಲ್ಲ ಗೊತ್ತಾತ ನೋಡ ನಿನಗ, ಹೌದ್ರಾ?
ಹಾಂ ರೀ.
ಹ್ಮ್, ಕಸ ನೋಡಿ ಎಟ್ಟಾಗ್ಯದ ಗಿಡಕ್ಕ.
ಹಾಂ ರೀ.
ನಾ ಜರ ಅರ್ಜೆಂಟ್ ಕೆಲ್ಸದ ಊರಿಗೆ ಹೊಂಟಿನ, ಎರಡ್ ದಿನ ಬರತ್ ತಡ ಆತ ನನಗ.
ಹಾಂ ಹೋ ರೀ. ಹಾಂ ರೀ.
ನೀ ಇವತ್ತು ಒಂದು ಕೆಲಸ ಮಾಡ್ಬೇಕು.
ಹಾಂ ರೀ.
ಸಣ್ಣ ಸೌಕರ್ ಬರವದನ, ಸಣ್ಣ ಸೌಕರ್ ಈಗ ಸಣ್ಣ ಸೌಕರ್ ಬಂದ ಅಂದ್ರ ಅವ್ನ ಜವಾಬ್ದಾರಿ ನಿನ್ ಮೇಲೆ ನೋಡ್ ಒಟ್ಟು.
ಹಾಂ ರೀ. ಹಾಂ ರೀ.
ಹ್ಮ್, ನೋಡ್ಕೋಬೇಕು ಒಂದರ ಶಿಸ್ತಾಗಿ, ಜರ ಆ ಕಡೆ ಈ ಕಡೆ ಕಚ್ಚಿ ಬಿಚ್ಚಿ ಅದ ಗಡಿ ಅದು.
ಹಾಂ. ಹಾಂ ರೀ. ಹಾಂ ರೀ.
ಏನ್ ಮಾಡ್ತೀವ ನಾವು ಮನ್ಯಾಗ? ನಾನು ಒಬ್ಬನೇ ಆತೀನಿ, ಸಣ್ಣ ಗೌಡ್ನು ಇವತ್ತಿನ ಬರ್ಲಾಕತ್ತನತ್ತ, ಅವ ಬಂದನ ಬಂದನ ಅನ್ನಟ್ರಿ ನನಗೆ ಕೆಲಸ ಬಂದ್ಬಿಟ್ಟದ.
ಹಾಂ ರೀ.
ಅವು ಜವಾರಿ ಕೋಳಿ ಅವಲ್ಲ, ಮಣ್ಣಗಂಡು ಒಂದೆರಡು ಕೋಳಿ ಗೀಳಿ ಕೊಯ್ಸಿ ಶಿಸ್ತಾಗ ಉಣಿಸಿ ಅವನಿಗೆ ಮನ್ಯಾಗ ಇಟ್ಕೋ.
ಹಾಂ ರೀ. ಹ್ಞೂ ರೀ. ಹಾಂ ರೀ.
ಮತ್ತ ಆ ಹೊಲ ಈ ಹೊಲ ತಿರ್ಗಾಡ್ತಾನ, ದೂರ್ಲಿಂದ ಬಂದಾನ, ನಾಲ್ಕು ದಿನ ತಿರ್ಗಾಡ್ ಹೋಗ್ಬೇಕನ್ನ ಲೆಕ್ಕದಾಗೆ ಬಂದಿರ್ತಾನ ಅವನು.
ಹಾಂ ರೀ. ಹ್ಞೂ ರೀ.
ಭಾಳ ಆ ಕಡೆ ಈ ಕಡೆ ತಿರ್ಗಾಡ್ಸ್ಬೇಡ ಅವನಿಗೆ.
ಸಾವ್ಕಾರ ಒಳಗಿದ್ದಂಗಾರ. ಸಾವ್ಕಾರ್ರೆ, ಓ ಸಾವ್ಕಾರ್ರೆ, ಹೊರಗೆ ಬರ್ರಿ. ಒಳಗ್ ಕೂತ್ ಏನ್ ಮಾಡಾತ್ರಿ? ಎಲ್ಲಿ ಬರ್ರಿ ಸಾವ್ಕಾರ, ಒಳಗ್ ಕೂತ್ ಏನ್ ಮಾಡಾತ್ರಿ? ಮೊದಲೇ ನಾವು ಡ್ಯೂಟಿ ಬಾ ಬರ್ರಿ. ನಮಸ್ಕಾರ ಸಾವ್ಕಾರ.
ನಮಸ್ಕಾರ. ಯಾಕಪ್ಪ ಕಾನೂನು ಮಂದಿ ನಮ್ ಕಡೆ ಬಂದಲ್ಲ ಇವತ್ತು ಯಾಕ?
ಅಲ್ರಿ ಸಾವ್ಕಾರ, ನಿಮಗ್ ನಾವು ನೀ ನಮಗ್ ನೀವು ಬೇಕೇ ಆತ್ರಿ ಸಾಕಾರ, ಅದಕ್ಕೆ ನೀ ಬರೀ ಕೆಲಸ ಅಂತ ಬಂದು ಇಲ್ಲಿ ತಕ.
ಹೌದೌದು, ಯಾರಪ್ಪ ಈ ತಂಗಿ?
ಹೆಂಗ್ ನೋಡ್ರಿ ಸರ, ನಮ್ ಬೇಕ ಮನುಷ್ಯನ ಮಗಳಾಳ, ಪಾಪ ಬಾಳ ಬಡತನ ಬೆಳೆದ ಹುಡುಗದ.
ಹ್ಮ್ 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 ಓಹೋ ಹ್ಮ್
ಪಾಪ ಉಳ್ಳಾಕ ದಿಕ್ಕಿಲ್ಲ, ಮನಿ ಇಲ್ಲ, ಹೊಲ ಇಲ್ಲ, ಅದಕ್ಕೆ ಯಾರು ಗತಿ ಇಲ್ಲ ಅಂತ ನಿಮ್ಮಂತ ದೊಡ್ಡ ಮನುಷ್ಯ ಬಲ್ಲಿ ಕರ್ಕೊಂಡ್ ಬಂದೀವ್ರಿ.
ಹೌದು ಹೌದು,
ಪಾಪ ಒಂದ್ ಆಕಿಗೆ ಒಂದ್ ದಾರಿ ತೋರ್ಸಿ ಮನೆಗೆ ಒಂದ್ ಸಣ್ಣ ಕೆಲಸ ಕೊಟ್ರೆ ಪಾಪ ಮಾಡ್ಕೊಂಡ್ ಹೋತ
ಕೆಲಸ ಭಾರಿ ಮಾಡಿದಳು ಸೌಕರ್, ಭಾರಿ ಮಾಡಿದೆ ದೋಸ್ತ.
ನೋಡ್ರಿ. ದೊಡ್ಡ ಮನ್ಸು ಮಾಡ್ರಿ. ಅದಂಗ್ರಿ
ಅದೆಲ್ಲ ಮನಿಗೆ ಒಬ್ಬರು ಬೇಕಾಗಿತ್ತು. ನಾನು ಆ ಕಡೆ ಈ ಕಡೆ ಹುಡ್ಕ್ಯಾಡಕತ್ತಿದ್ದೆ, ಯಾಕಂದ್ರೆ ಮನ್ಯಾಗ ಯಾರು ಹೆಣ್ಮಕ್ಳಿಲ್ಲ ಕೆಲಸ ಮಾಡೋರು.
ಅದಂಗ್ರಿ ಸರ್.
ಚಲೋ ಮಾಡಿದಪ್ಪ ಅದೆಲ್ಲ. ಮತ್ತ ಯಾರು ಕೂನ ಹಾಕಿ ಗುರ್ತ ಎಲ್ಲ ಐತಿಲ್ಲ.
ಅದಕ್ಕೆ ಫೋನ್ ಇಲ್ರಿ ಸಾವ್ಕಾರ, ಪಾಪ ಅನಾಥದ, ಅದ ಹಿಂದಿಲ್ಲ ಮುಂದಿಲ್ಲ, ನಮ್ ಪರಿಚಯದ ಮಂದಿ, ಬಡತನ ಮಂದಿ ಪಾಪ.
ಹ್ಮ್ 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 ಏ ಹಂಗೆ ಏ ಹಂಗೇನ್ ಚಿಂತೆ ಮಾಡ್ಬಿಡ್ರಿ, ಮಗಳಿದ್ದ ಸಮಾನ, ಹಂಗೇನ್ ಚಿಂತೆ ಮಾಡ.
ಹೌದಿಲ್ಲ, ಅದಕ್ಕೆ ನೀವು ತಂದೆ ಅಂತೇಳಿ ನಾವ್ ಕರ್ಕೊಂಡ್ ಬಂದೀವ್ರಿ.
ಇಲ್ಲ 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 ಇಲ್ಲ, ಬರ ಬರ ಬರ.
ಆಕಿ ಆಳ್ ಮಗಳಲ್ರಿ, ಮಗಳ ನೋಡ್ಕೋಬೇಕು ನೋಡ್ರಿ ಸರ್.
ಹ್ಮ್ ಹೌದು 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 ಹ್ಮ್
ಆಗ ನೀವೇನ್ ಹಚ್ಚಿದ ಮಾಡ್ತಾರ ಪಾಪ, ಅಡಿಗೆ ಮಾಡ್ತದ, ಕಸ ಹುಡುಕ್ತಾಳ, ಬಾಂಡೆ ತಿಕ್ತಾಳ, ನೀವೇನ್ ಹಚ್ಚಿದ್ ಮಾಡ್ತಾಳ.
ಹೌದು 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 ಹ್ಮ್
ಆಕಿಗೆ ಮಗಳ ಅಂತ ತಿಳ್ಕೊಂಡ್ಕೆ ಒಂದ್ ಕೆಲಸ ಕೊಟ್ರೆ ಬಾಳ ಪುಣ್ಯ ಬರ್ತದ. ಯಾಕಂದ್ರ ಪುಣ್ಯದ ಕೆಲಸ ನೀವೇ ಅಲ್ರಿ ಮಾಡೋರು, ನಮ್ಮ ಅದಕ್ಕೆಲ್ಲ ರೀ.
ಆಯ್ತು ಆಯ್ತು. ಏ ನೀವು ಜವಾಬ್ದಾರಿ ತೊಗೊಂಡಿರಂದ್ರ ನಾವ್ ಮಾಡಂತವ್ರಿ, ಯಾಕೆ ವಿಚಾರ ಮಾಡ್ತೀರಿ?
ಬಾಳ ಒಳ್ಳೆ ಹುಡುಗಿ ಐತ್ರಿ, ನೋಡಿ ಕೇಶ ಒಂದ್ ಕೆಲಸ ಕೊಡ್ರಿ, ಮತ್ತ ದೊಡ್ಡ ಮನಿದಾಗ ಬದುಕ್ತ ಪಾಪ ಎಲ್ಲ ಬಡಜೀವ.
ಹ್ಮ್ ಹೌದು ಹೌದು ಹೌದು.
ಹೌದಿಲ್ರಿ?
ಹ್ಮ್
ಮತ್ ನಿಮ್ಮಂತರ ಆಸರಲಿಕ್ಕೆ ಮತ್ತೆ ಆಸರ ಬೇಕು ಹೇಳ್ರಿ. ಊರು ಗೌಡ್ರು ಕುಲಕರ್ಣಿರು ತಾಯಿ ತಂದೆ ಇದ್ದಂಗ ಅಂತವ್ರಿಗೆ.
ಏ ಏನ್ ಚಿಂತೆ ಮಾಡ್ಬೇಡ್ರಿ, ನೀವೇನು ಟೆನ್ಷನ್ ತಗೋಬೇಡ್ರಿ. ನಮ್ಮ ಮನೆ ತನಕ ಕರ್ಕೊಂಡ್ ಬಂದಿರಿ, ಮುಂದಿನ ಜವಾಬ್ದಾರಿ ನಮ್ದು.
ನಿಮ್ ಮ್ಯಾಲ ಬರಸಲಿ ಕರ್ಕೊಂಡ್ ಬಂದ್ರಿ ನೋಡ್ರಿ ಸಾಕಾರ ಅವ್ರ ಪಾಪ.
ಏನ್ ಅವ್ರ ಹೊಟ್ಟಿ ತುಂಬು ಈಗ ಏನ್ ಅದು ಏನ್ ಚಾ ಪಾಣಿ ಏನ್ ಕೊಟ್ಟಕ್ಕೆ ಅವ್ರಿಗೆ ಅದು ಒಂದಿಟ್ಟು ಪಗಾರ ಕೊಟ್ಟು ಕಳ್ಸಮ್ಮು.
ಹೊಟ್ಟೆ ತುಂಬಿಸ್ರಿ, ಮತ್ತ ಮತ್ತೇನು ತುಂಬಿಸ್ಬೇಡ್ರಿ.
ಮನಿ ಮಗಳು ಇಟ್ಕೊಂಡಂಗ ಇಟ್ಕೊಳಮ್ಮು, ಆಯ್ತಾ?
ಆಯ್ತ್ ಆಯ್ತು ಆಯ್ತ್ ಆಯ್ತು.
ನೀವು ಕಾನೂನ್ದವ್ರು ಕರ್ಕೊಂಡ್ ಬಂದಿರಿ ಮರ, ನಿಮ್ ಜವಾಬ್ದಾರಿ ತಗೋಬೇಕತ್ತ ನಾವ್ ಬಾಳ.
ಹೌದ್ರಿ ಸಾಕಾರ, ನೋಡ್ರಿ ಇದೊಂದ್ ಪುಣ್ಯ ಕೆಲಸ ಆತ ಮಾಡ್ರಿ.
ಹಾ ಆಯ್ತ್ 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 ನಡೀತೀರಿ.
ನಾವ್ ನಡಮ್ರಿ ಸಾಕಾರ, ನಡಿತೀರಿ.
ಒಂಜರ ಏನ್ ಮಾನ್ ಪಾನ್ ಚಾಗಿ ಹೋಗಿ.
ಏ ಬ್ಯಾಡ ಬ್ಯಾಡ ಬ್ಯಾಡ್ರಿ, ಅವ್ರಿಗೆ ಚಲೋ ನೋಡ್ಕೊಂಡ್ರೆ ಸಾಕು ಅಟ್ಟೆ.
ಹಾ ಪಾಪ ತಂಗಿ ಕರ್ಕೊಂಡ್ ಬಂದಿರಿ, ಅವ್ರೇ ಮಾಡಿ ನಿಮಗ ಒಂದ್ ಕಪ್ ಚಾಗಿ ಕುಡ್ಸಲಕ್ಕ.
ನಾವ್ ಹೊಡಿ. ಏ ಬ್ಯಾಡ್ರಿ, ಮತ್ ಇನ್ನೊಂದ್ಸಲ ಬರ್ತೀವಂತ್ರಿ.
ಹಾ ಏ ಹಂಗೆ ಬರ್ತಾ ಬರ್ತಾ ಇರ್ರಿ, ನೀವೇನ್ ದೂರ ಹೋಗ್ಬೇಡ್ರಿ.
ಹಾ ಹಾ ಬರ್ ಇಲ್ರಿ, ತಂದು ಬಿಟ್ಟು ನಮ್ಗೆ ಬರ್ಬೇಕಾಗ್ತದ.
ಏ ಅದು ಚಿಂತೆ ಬಿಟ್ಟು ಬರ್ರಿ ನೀವು.
ನಾವ್ ನೋಡ್ಯಾನ್ರಿ ಇನ್ನ.
ಸರ ನೀವರ ಕರ್ಕೊಂಡ್ ಬಂದಿರಿ. ಯಾವತ್ ತಂಗಿ ನಿಮ್ಮ ಹೆಸರೇನವ?
ನಂದು ಹೆಸರು ರೀ ಸರ್ಸು ಅಂತ್ರಿ ಸಾವ್ಕಾರ.
ಸರ್ಸು ಬಾಯಿ. ಏನ್ ಸರ್ಸುನೆ?
ಸರ್ಸು ರೀ.
ಆ ಯವ್ವ ಸರ್ಸು, ಕೆಲಸ ಕಾರ್ಯ ಎಲ್ಲ ಬರ್ತಾವ. ಸುಮ್ ಮನಿ ತುಂಬಾ ಏನ್ರೆ ಕಸ ಹುಡ್ಗದು, ಒಂದ್ ಸ್ವಲ್ಪ ಏನದ ಕಾಳ ಕಡಿ ಜರ ಕೋಳಿದ ಅವ್ ನಮ್ಮ ಅವ್ ನೋಡೋದು ಒಂದ್ ಸ್ವಲ್ಪ ನೋಡವ. ನೀಯರೇ ಮನಿ ಮಗಳ ಇದ್ದಂಗ ಇರ್ತಿ. ಒಂದ್ ಸ್ವಲ್ಪ ಏನೇ ಹೆಚ್ಚ ಕಡಿಮೆ ಇತ್ತಪ್ಪ ಅಂದ್ರೆ ಸ್ವಲ್ಪ ಏನ್ರ ಈಗ ಒಂದಿಟ್ಟು ಚಾ ಮಾಡ್ಕೊಡೋದು ಅವು ಇವು ಇರ್ತಾವ. ಜರ ಮನಿ ಕೆಲಸ ನೋಡ್ಕೊಂಡು ಹೋಗ್ಬೇಕು ಅಷ್ಟೇ, ಮತ್ತೇನು.
ಏ ಮಾಡ್ತಾವ
ಹ್ಮ್
ನಾ ಎಲ್ಲ
ಅದ್ರ ಕೆಲ್ಸ.
ಹಾ ಹಾ
ಕೆಲಸ ಮಾಡ್ತೀನಿ.
ಏ ಕೆಲ್ಸದ ಬಗ್ಗೆ ಏನ್ ಅಡ್ಡಿಲ್ಲ ಹೇಳ್ರಿ, ಮಾಡ್ತಾರ ಸಾವ್ಕಾರ.
ಆಯ್ತ್ ಆಯ್ತು,
ಅವ್ರ ಸ್ಟೇಷನ್ದಾಗ ಒಂದ್ ಕೆಲ್ಸ ಅದ ಅರ್ಜೆಂಟ, ನಾ ಹೋಗ್ತೀನಿ ತಂಗಿ, ಸ್ವಲ್ಪ ಬಾರ ಆಯ್ತಾತ.
ಹೋಗೇ ಬಿಡ್ತೀರಿ?
ಹಾ ಹೋಗಿ ಬರ್ತೀರಿ ಸಾವ್ಕಾರ, ಎರಡು ಮಾತು ಎರಡು ಮಾತಾಡ್ತೀರಿ.
ಹ್ಮ್ ಏನು? ಹಾ ಹೋಗ್ ಹೋಗ್.
ನೋಡವ ತಂಗಿ, ಸಾಕೋರು ಭಾಳ ಒಳ್ಳೆಯವ್ರಾರ.
ಹಾಂ.
ಅವ್ರ ಮನಿ ಮಗಳಂಗ್ ಚಂದ ಕೆಲಸ ಮಾಡ್ಕೊತಾವು. ಅವ್ರು ಏನ್ ಹೇಳ್ತಾರ ಕೆಲಸ ಮಾಡು. ಹಾ ಕಸ ಹುಡುಗು, ಬಾಂಡೆ ತಿಕ್ಕು, ಅವ್ರು ಏನ್ ಹೇಳ್ತಾರಲ್ಲ ಎಲ್ಲ ಹೊಲ ಮನಿ ಕೆಲಸ ಎಲ್ಲ ಮಾಡು. ನಿನ್ ಕೈ ತುಂಬ ಪಗಾರ ಕೊಡ್ತಾರ, ಹೊಟ್ಟೆ ತುಂಬ ಊಟ ಹಾಕ್ತಾರ. ಹಾ ಅವ್ರು ಹೇಳ್ದಂಗ ಮಾಡ್ಕೊತ ಕೊಡು.
ಆಯ್ತಣ್ಣ.
ಹಂಗ ಏನಾರ ಹೆಚ್ಚು ಕಡಿಮೆ ಆಯ್ತಾ ನನ್ನ ಫೋನ್ ಹಚ್ಚು. ನನ್ನ ನಂಬರ್ ಅದಿಲ್ಲ, ಇಲ್ಲಿ ತಾ ಹೊಡ್ಕೊಡ್ತೀನಿ.
ಅಣ್ಣ ನಂಬರ್ ಇಲ್ಲ ನಿಂದು.
ಹ್ಞೂ ಡಯಲ್ ಮಾಡೀನಿ. ಹಂಗೇನೇನು ತೊಂದರೆ ಆಯ್ತಾ ನಾನು ಫೋನ್ ಹಚ್ಬಿಡು, ಬಂದ್ಬಿಡ್ತೀನಿ. ನನ್ನ ಹೇಳಿ ತಂಗಿ.
ಹಾಂ ಹೋಗಿ ಬಣ್ಣ.
ಹಾಂ ಹುಷಾರಾಗಿರು.
ಹಾಂ ಅಣ್ಣ. ಅಬ್ಬಬ್ಬಬ್ಬ, ಏನು ಮನೆ ಇದು? ಮತ್ತೇನಿದು ಇಷ್ಟು ಪಟ್ಟ ಆಸ್ತಿ ಐತಿ, ಭಾರಿ ಅದ.
ಸರ್ಸುಬಾಯಿ ಬಾರವ.
ಹಾಂ ರೀ ಸಾವ್ಕಾರ, ಬಂದೆ.
ಹ್ಮ್ ಯವ್ವ ತಂಗಿ, ನಾ ಸ್ವಲ್ಪ ಮ್ಯಾಲ ಮ್ಯಾಲ ನಮ್ಮ ಅಂತ ಇಂಥ ಕೆಲ್ಸ ಇರ್ತಾವ, ನಾವು ಜರ ಸಿಟ್ಯಾಗ ಹೋಗ್ಬೇಕಾಗ್ತದ.
ಹಾಂ ಹಾಂ
ಇವತ್ತೊಂದು ಸಣ್ಣದೊಂದು ಕೆಲಸ ಒಪ್ಪಿಸ್ ಹೋಗ್ತೀನವ, ನನಗ ಆ ಕಡೆ ಈ ಕಡೆ ಕೆಲ್ಸಗಳು ಬಂದಿರ್ತಾವ.
ಹಾಂ ರೀ ಸಾವ್ಕಾರ.
ನಾವು ಜರ ಹೋಗ್ಬೇಕು ಆ ಕಡೆ ಈ ಕಡೆ ಸಿಟ್ಯಾಗ ಒಂದ್ ಸ್ವಲ್ಪ ಕೆಲ್ಸಕ್ಕ. ಆ ಒಂದ್ ಕೆಲ್ಸ ಸಣ್ಣದೊಂದು ನನ್ನ ಮಗ ಬರ್ಲಾಕತ್ತಾನ ಇವತ್ತ, ಒಬ್ಬನೇ ಮಗ ಅಂತೇಳಿ ಅವನಿಗೆ ಬೆಂಗಳೂರಕ್ಕ ಸಾಲಿ ಕಲ್ಸೀನಿ, ಇವತ್ತೇ ಬರ್ಲಾಕತ್ತಾನವ. ಅವನಿಗೆ ಒಂದ್ ಸ್ವಲ್ಪ ಏನ್ರಿ ಅಂತವ್ ಇಂಥವು ಜರ ಅಡಿಗೆ ಪಡಿಗೆ ಮಾಡಿ ಹಾಕ್ಬೇಕು. ಈಗ ಅಚ್ಚಿ ಕಡೆ ಎರಡನೇ ರೂಮ್ ಅದಲ್ಲ, ಆ ರೂಮ್ ಫಸಲ ಚಲೋ ಐತಿ.
ಹಾಂ ಹಾಂ ಹಾಂ
ಆ ರೂಮ್ ನಿನ್ ಸಲುವಾಗಿ ಅಲ್ಲಿ ಇರೋದು, ಅಲ್ಲೆಲ್ಲ ಸಿಸ್ಟಮ್ ಐತಿ.
ಆಯ್ತು ರೀ ಸಾವ್ಕಾರ.
ಹ್ಮ್ ಅವನಿಗೊಂದ್ ಸ್ವಲ್ಪ ಏನ್ರೆ ಅಂತವ್ ಇಂಥವ್ ಅಡಿಗೆ ಪಡಿಗೆ ಮಾಡಿಸಿ ಹಾಕಿ ಜರ ಜೋಪಾನಾಗ ನೋಡ್ಕೊರವ.
ಆಯ್ತು.
ನಾ ಜರ ಹೋಗಿ ಬರ್ತೀನಿ, ಆಯ್ತಾ?
ಹಾಂ, ಹೋಗಿ ಬರ್ರಿ ಸರ್.
ಏನೇ ಅಂತ ತೊಂದರೆ ಇತ್ತಂದ್ರೆ ನನಗೆ ಹೇಳ್ಬಿಡು.
ಆಯ್ತು.
ತಂಗಿ, ಒಬ್ಬಕ್ಕೆ ಅದೇ ಅಂತೇಳಿ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಈಗ ಚಿಟ್ಟೆ ಹೋಗೋದನ, ಏ ಚಿಟ್ಟೆ ಬಾರೋ. ಈಗ ಸಣ್ಣವದನ ಜಾಣ ಅದನವ, ಏನ್ ಚಿಂತೆ ಮಾಡಕ್ ಕೊಡಬ, ಇವ ಇರ್ತಾನವ ಸಂಕಟ. ಹ್ಮ್ ಹಂಗೆ ಏನ್ರ ಕೆಲ್ಸ ಪಲ್ಸ ಇದ್ರೆ ಇವನಿಗೂ ಹೇಳ ಒಂದ್ ಜರ.
ಆಯ್ತು.
ಆಮೇಲೆ ಒಂದ್ ತೊಡೆ ಬದಕ ಕೋಳಿ ಅವಕ್ಕೊಂದ್ ಜರ ಕಾಳ ಕಡಿ ಹಾಕ್ರಿ. ಹ್ಮ್ ಇಲ್ಲಿ ಆ ಕಡೆ ಈ ಕಡೆ ಮೈತಿರ್ತಾವ, ಜರ ನೋಡ್ರಿ, ಇಲ್ಲಾಂದ್ರ ಬೆಕ್ಕ ನಾಯಿ ಬರ್ತಾವ.
ಆಯ್ತು ಹೇಳಿ ಸರ್. ಆಯ್ತು.
ಹ್ಮ್ ಹೋಗ್ಬರ್ತೀನ ನಾ. ಚಿಟ್ಟೆ ನೋಡ್ಕೊರ ಅಕ್ಕಗ ಹೋಲೆ.
ನಮ್ಮ ಅಪ್ಪಾಜಿಗೆ ಗಾಡಿ ಕಳ್ಸು, ಇಲ್ಲ ಕಾರ್ ಕಳ್ಸು, ಇಲ್ಲ ಬೈಕ್ ಕಳ್ಸು ಅಂತ ಹೇಳಿದೆ. ನಮ್ಮ ಅಪ್ಪಾಜಿಯವರು ಫೋನ್ ಬಂದಿಟ್ಟು ಬಿಟ್ರ. ಏನ್ ಹೇಳಬೇಕು ನಮ್ಮ ಅಪ್ಪಾಜಿಗೆ? ಹೇಳ ಮಗ.
ಮಗ ಎಲ್ಲೆಲೆ?
ಇಲ್ಲೇ ಊರಲ್ಲಿ ಮಗ.
ಯಾವಾಗ ಹೋದಲೆ?
ನಿನ್ನೆ ನೈಟ್ ಕೂತೆ.
ಓ ನಾನು ಏ ಇವತ್ತು ನಮ್ ದೋಸ್ತನ್ ಪಾರ್ಟಿ ತಲೆ ನಿನ್ನೆ ಹೇಳಿಲ್ಲ ನಿನಗ ಇಲ್ಲೇ ಇರೋ ಅಂತ ಕೇಸಂದ್ರ?
ಮಗ. ಅಪ್ಪಾಜಿಯವರು ಕಾಲ್ ಮಾಡಿ ಬೇಗ ಬಾ ಅಂತಂದ್ರ, ಈ ಕಡೆ ಎಲ್ಲ ನೇಚರ್ ತುಂಬಾ ಚೆನ್ನಾಗಿದೆ ಅಂತೆ, ಅದಕ್ಕೋಸ್ಕರ ಬಂದಿದ್ದೆ ನಾನು ಈ ಕಡೆ.
ಹಾ ಹಾ ಏ ಪಬ್ನ್ಯಾಗ ಹುಡುಗಿಯರ್ ಇರ್ತಿದ್ರು, ಡ್ಯಾನ್ಸ್ ಮಾಡ್ತಿದ್ದೇವು, ಮಜಾ ಮಾಡ್ತಿದ್ದೇವು. ಅಲ್ಲ ಹಳ್ಳ್ಯಾಗ ಏನ್ ಮಾಡ್ತಿಲ್ಲ ಹೋಗಿ ಅಲ್ಲಿ?
ಮಗ, ಅಲ್ಲಿಂಗಿಂತ ಇಲ್ಲಿ ಹಳ್ಳಿ ಹುಡುಗರು ಮಸ್ತ್ ಅದಾರಂತಲೇ.
ಹೌದಾ?
ಹಾ,
ಮತ್ತೆ ಹೇಳ್ಬೇಕಿಲ್ಲ, ನಾನು ಬರ್ತಿದ್ದೆ.
ನನಗೆ ಮತ್ ಮಗ ನಮ್ಮ ಅಪ್ಪಾಜಿಯವರು ಕಾಲ್ ಮಾಡೋಣ ಹಂಗೆ ತಕ್ಷಣ ಹೊರಟೆ.
ಸಾವಿರ ರೂಪಾಯಿ ಒಂದ್ ಹಾಕಲೆ.
ಮಗ ನೋಡು, ನನಗೆ ಇಲ್ಲಿ ಐಶ್ ಮಾಡಕ್ಕೆ ನಾನೇ ಅಲ್ಲಿ ಫೈನಾನ್ಸ್ ತಗೊಂಡ್ಬಂದಿನಿ ಬ್ಯಾಂಕ್ ಒಳಗ. ಈಗ ನೀನು ದುಡ್ಡು ಕೇಳಿದ್ರೆ ನಾನು ಏನ್ ಮಾಡ್ಲಿ
ಅಲ್ಲಲ್ಲೇ ಊರ್ ಸೌಕರ್ಯ ರೀ, ಒಂದ್ ಹತ್ತು ಸಾವಿರ ರೂಪಾಯಿ ಕೊಡಕ್ ಇದು ಮಾಡ್ತೀರಾ?
ಮಗ? ಅಪ್ಪಾಜಿಯವ್ರು ದುಡ್ಡೇ ಕೊಡಂಗಿಲ್ಲ ನನಗೆ, ನಾನು ಏನ್ ಮಾಡ್ಲಿ?
ದುಡಿತಲ್ಲ ಇಲ್ಲಿ, ದುಡಿದಿತ್ತು ಏನ್ ಮಾಡ್ತಿ?
ಅದು ಅಪ್ಪಾಜಿಯವ್ರಿಗೆ ಗೊತ್ತಿಲ್ಲಲೇ, ಮತ್ತ ಹೇಳ್ಬೇಡಂಗಲ್ಲ.
ಬರ್ಲೇನ್ ಮತ್ ನಾನು ಅಲ್ಲೇ ಹಳ್ಳಿಗೆ
ಬ್ಯಾಡ ಮಗ ಬ್ಯಾಡ, ನೀ ಮತ್ ಖರ್ಚು ಜಾಸ್ತಿ ಆಗತ್ತ, ನೀ ಬರೋಣ ಬರೀ ಇದೇ ಬೇಕು ಇದೇ ಬೇಕಂತಿದ್ದಿ.
ನಾನು ಒಂದ್ ಏನಾರ ನೋಡ್ತೇನಂದೆ.
ಮಗ ಬರ್ತೀನಿ, ಅಪ್ಪಾಜಿ ಹತ್ರ ದುಡ್ಡು ತಗೊಂಡ್ ಬರ್ತೀನಿ, ಆಮೇಲೆ ಮಾಡೋಣ ಅಲ್ಲಿ ಪಬ್ ಅದು ಎಲ್ಲ.
ಮತ್ತೆ ಆಯ್ತಾಯ್ತು
ಹಾ ಸರಿ ಮಗ, ಇಡ್ತೀನಿ ಮಗ, ನಮ್ಮ ಅಪ್ಪಾಜಿಯವ್ರು ಇರಂಗ ಮನ್ಯಾಗ.
ಆಯ್ತಾಯ್ತು ಮಗ, ಓಕೆ ಬಾಯ್.
ಹಾ ಬಾಯ್ ಮಗ.
ಹಂಗಂಗ ಅವಾಗವಾಗ ಅವಾಗವಾಗ ನಿಮ್ದು ನೇಚರ್ ಎಲ್ಲ ಡೀಟೇಲ್ಸ್ ಹಾಕ್ತಿರಪ್ಪ.
ಹಾ ಮಗ, ಹಾ ಸರಿ ಮಗ, ಆಯ್ತು ತಗೋ ಮಗ.
ಏನೇನ್ ಮಾಡ್ತೀರಿ, ಏನೇನ್ ಸೆಲ್ಫಿ ಗಿಲ್ಫಿ ಕಳಿಸು.
ಸರಿ ಮಗ, ಕಳ್ಸ್ತೀನಿ ತಗೋ ಮಗ. ಇಲ್ಲೆಲ್ಲ ಹಳ್ಳಿ ಹುಡುಗರು ಮಸ್ತ್ ಅದಾರ ಐತಿಲ್ಲ.
ಹಾ
ಹಾ ಸರಿ ಮಗ, ಇಡ್ಲಿ ಮಗ.
ಹಾ ಇಡು ಮಗ ಇಡು.
ಹ್ಮ್ ಬೇವರ್ಸಿ ನನ್ನ ಮಗ, ಅತ್ತಿಗಿ ಎದ್ರ ಚಿಂತಿದ್ರ ಸೊಸಿಗೆ ಬ್ಯಾರೆ ಚಿಂತಿರ್ತತ್ತ, ಹಂಗೈತಿ ಮಗಂದು.
ಹಲೋ, ಹಾ ಏನಾಯ್ತು? ಅದೇ ಹೇಳಿದ್ದೆಲ್ಲ ಅದು ಹೊಲ್ದು, ಅದೇ ಹೊಂಟಿನೋ ಮರ ಈಗ. ಆಯ್ತು. ಹ್ಮ್ ಹ್ಮ್ ಹ್ಮ್
ಅಪ್ಪಾಜಿ
ಬಂದಿ ಬರ್ನ ಸಹಿ ಮಾಡೋಣ, ಹೋಗ್ಬಿಡ್ತೀನಿ ನೋಡು. ಹಾ ಏ ನಿಂದ್ರು ಮಗ, ಏ ಮಗನೇ
ಅಪ್ಪಾಜಿ.
ಅಪ್ಪಾಜಿ ಅಪ್ಪಾಜಿ
ಮಗನೇ.
ಸಣ್ಣ ಕೂಸಾಗಿದೆ.
ಅಪ್ಪಾಜಿ ಹಿಂಗ್ಯಾ ಕುಡಿತೀರಿ?
ಹಿಂಗ್ಯಾಕ್ ಕುಡಿತೀರಿ? ಎದಕ್ ಬರ್ತಾವ ಟಂಕಿದು?
ತುಂಬಾ ದಿನ ಆಯ್ತು, ಪ್ರೀತಿ ಜಾಸ್ತಿ ಆಗಿದೆ ನಿಮ್ ಮ್ಯಾಗ.
ಎಳಕ್ ಟಂಕ್ ಮಾಡಿ ಏನು ಮಗ, ಬಾರ ಮಗ. ಇಟ್ಟು ಇರ್ಬೇಕು. ಬಂದ ಮ್ಯಾಲೆ ಮ್ಯಾಲೆ ಕುಂದ್ರು, ಟಂಕ ಮುರಿ. ಮುಪ್ಪಿನ ಕಾಲದಾಗ ಏನು ಇಲ್ಲಾರ್ದಂಗ ಮಾಡು.
ಹಿಂಗ್ಯಾಕ್ ಮಾಡ್ತೀರಿ ಅಪ್ಪಾಜಿ?
ನಿನ್ನ ಲಗ್ನ ಮಾಡಿ ಸಹಿಬೇಕಂತ ಮಾಡಿನ.
ಲಗ್ನ ಮಾಡ್ತೀರಿ? ಏ ಲಗ್ನ ಬೇಡ್ರಿ ನಮಗ.
ಲೇ ಮಗನೇ ಬಾಯಿಲಿ.
ಯಾಕ್ರಿ ಅಪ್ಪಾಜಿ?
ಸಣ್ಣವಾಗಿ ಸಣ್ಣವಾಗಿ
ಅಪ್ಪಾಜಿ ಚಸ್ಮಾ ಇದು ಬೇರೆದು ಹರಿದಿತ್ತು ನಿನ್ನ.
ಲೇ, ತಿಂಗಳ ಇಪ್ಪತ್ತ್ ಮೂವತ್ತು ಸಾವಿರ ರೂಪಾಯಿ ಖರ್ಚಿಗೆ ಹಾಕ್ತೀನಿ, ಅದು ಬಿಟ್ಟು ಮತ್ತೊಬ್ಬರ ಚಸ್ಮಾ ಅಂತ ಹೇಳ್ತಿಲ್ವ ಲೇ?
ಅಪ್ಪಾಜಿ ಕಾಲೇಜ್ ಡೊನೇಷನ್ ಕೊಡ್ಬೇಕದು.
ಎಷ್ಟಾರು ಕೊಡ್ತೀವಿ ಡೊನೇಷನ್? ಹನ್ನೆರಡು ಸಾವಿರ ಬರೀ ಡೊನೇಷನ್ ತಂದಿ, ಮೂವತ್ತು ಸಾವಿರ ರೂಪಾಯಿ ಒಟ್ಟು ಡೊನೇಷನ್ದಾಗಿ ಹೋದ್ವಿ ಏನು?
ಅಪ್ಪಾಜಿ ಖರ್ಚು ಭಾಳ ಐತೆ ಬೆಂಗಳೂರಲ್ಲಿ, ತುಂಬಾ ಖರ್ಚಿದೆ.
ಎಷ್ಟರ ಖರ್ಚು ಮಾಡ್ತೀವೋ? ಅಲ್ಲಿಂದ ಬಂದು ಉಡ್ಯಾಗ ಬಂದು ಕೂತಿ, ಊರ್ ಹಿರಿಯರ್ ಬಂದಾರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಬೇಕು, ಅವೆಲ್ಲ ಮರ್ತೇ ಬಿಟ್ಟೆ ಬೆಂಗಳೂರ್ದಾಗಿದ್ದು.
ಹೇ ಹೌ ಇಲ್ರಿ ಅಪ್ಪಾಜಿ,
ಹಾ ಈಗ ಬಂದ ನೋಡಿ, ಬಂದ ನೋಡಿ. ಹಾ ಏಸಲ ಏಸಲ ಇರ್ಲಿ ಇರ್ಲಿ.
ಆಶೀರ್ವಾದ ಮಾಡ್ರಿ, ಆಶೀರ್ವಾದ ಮಾಡ್ರಿ
ಹ್ಮ್ ಯಪ್ಪ, ಹತ್ತು ಹಡದು ಇದ್ದೊಬ್ಬ ಮಗ ಮುತ್ತ, ಹತ್ತು ಹಡದಕ್ಕೆ ನಾನು ಉಡ್ಯಾಗ ಹಾಕೋ ಯಪ್ಪ. ನೀ
ಅಪ್ಪಾಜಿ. ಹತ್ತು ಅಡಿ ಅಂತ ಹೇಳ್ತೀರಿ, ಲಗ್ನ ಹೆಂಗ್ ಮಾಡ್ತೀರಿ
ಲಗ್ನ ಮಾಡಮ್ ಬಿಡು ಅಲ್ಲೇ, ನೀ ಯಾಕೆ ಚಿಂತೆ ಮಾಡ್ತಿ? ಜರ ಮನಿ ಕಡೆ ನಡೀನಿ, ನಂದು ಬೇರೆ ಕೆಲಸ ಅದ, ನಾ ಹೋಗ್ತೀನಿ, ಅರ್ಜೆಂಟ್ ಅದ ಮನ್ಯಾಗ ಈಗ.
ಅಪ್ಪಾಜಿ?
ಅಲ್ಲೊಂದ್ ಇಲ್ಲ, ಎಲ್ಲ ಒಂದ್ ಹುಡುಗಿ ಅದ, ಆಳ ಎಲ್ಲ ಸೆಟ್ ಮಾಡಿ ಇಟ್ಟಿನಿ.
ಟಿಫನ್ ಅಪ್ಪಾಜಿ? ಹಾ ಹುಡುಗಿ
ನಿನ್ಸ ಏ ಮುತ್ತ ಬಾಯಿ ಕಡೆ ತೋರಿಸ್ತೀನಿ.
ಅಪ್ಪಾಜಿ, ಹುಡುಗಿ ಅಂದ ಒಬ್ಬ ನಾಷ್ಟ ಟಿಫನ್
ನಾಸ್ತಾ ಅಡಿಗೆ ಬಡಿಗೆ ಮಾಡ್ಲಕ್ಕ ಮನಿ ರೇಗ್ ದೇಕ್ ಮಾಡಕ್ಕಂತೇಳಿ ಒಂದ್ ಹುಡುಗಿ ಕೆಲ್ಸಕ್ಕೆ ಇಟ್ಕೊಂಡಿನೋ ಹುಚ್ಚ.
ಹಂಗಂತೀರಾ
ನೋಡ ಅದಕ್ಕ ಮಾನಪಾನ ಮಾಡ್ತಾಳ, ಶಿಸ್ತಾಗಿ ನೋಡ್ಕೊಂಡಕ್ಕೆ ಬರ್ತೀನಿ.
ಅಪ್ಪಾಜಿ? ಯಾವಾಗ ಬರ್ತೀರಾ?
ಇವತ್ತು ರಾತ್ರಿ ತಡ ಆದ್ರ ನಾಳೆ ಬೆಳಿಗ್ಗೆ ಬರ್ತೀನಿ.
ನಾಳೆ ಬರ್ರಿ. ಹಾ ನಡ್ರಿ.
ನೋಡ್ ಮನಿ ಕಡೆ.
ಅದೇ ಅಪ್ಪಾಜಿ ಹೊಂಟಿನಿ, ಟಿಫನ್ ಮಾಡ್ತೀನಿ, ಹೋಗಿ ರೆಸ್ಟ್ ಮಾಡ್ತೀನಿ. ಬಸ್ಸಲ್ಲಿ ತುಂಬಾ ಟಯರ್ಡ್ ಆಗಿದೆ.
ಆಯ್ತು ಆಯ್ತು, ಬೋಲ.
ಹಾ ಹಾ ಆಯ್ತಪ್ಪಾಜಿ, ನೀವು ಹೋಗಿ ಬರ್ರಿ. ಓ ಅಪ್ಪಾಜಿಯವರು ಹುಡುಗಿ ಅಂತಂದಾಳ, ಹೆಂಗಿರ್ಬೇಕು, ಹೆಂಗದಾಳು?
ಏ ಈ ಕಡೆ ಬರ್ರು, ಆ ಕಡೆ ಕುಂಟ್ರಿ ನೀವು.
ನಮ್ಮಪ್ಪ ಕೆಲ್ಸಕ್ಕೆ ಇಟ್ಟು ಅಂತ ಹೇಳ್ಯಾನ, ಈಕಿನೇ ಇರ್ಬೇಕು.
ಸಾವ್ಕಾರ್ಗೊಬ್ಬ ಮಗ ಅದಾನಂದ್ರ ಇವ್ರೇ ನೀವೇ ಏನ್ರಿ ಸಾವ್ಕಾರ ಮಗ?
ಎಸ್ ಎಸ್ ನಾನೇ, I am the person. ಸಾವುಕಾರ ಮಗ.
ಹಾ ಬರ್ರಿ ಸಾವ್ಕಾರ, ಒಳಗ್ ಬರ್ರಿ, ನಾವ್ ಸ್ವಲ್ಪ ಕೋಳಿ ಹೊಡೆದ್ ಬರ್ತೀನಿ.
ಹೌದು, ನೀವ್ಯಾರು?
ಆ, ನಾ ರೀ ಈ ಮನಿ ಕೆಲ್ಸಕ್ ಬಂದೀನ್ರಿ.
ಓ ನೀವೇನು ಅಪ್ಪಾಜಿ ಕೆಲ್ಸಕ್ಕೆ ಇಟ್ಟು ಅಂತ ಹೇಳ್ಯಾರ?
ಆ, ಹಾ ರೀ ನಾನು.
ಟಿಫನ್ ಮಾಡಿದ್ರಿ?
ಹಾ ರೀ ಎಲ್ಲ ರೆಡಿ ಐತ್ರಿ, ಬರ್ರಿ ನೀವು.
ನಿಮ್ಮ ಅಲ್ಲಿ ನೀವಲ್ರಿ, ನಮಗ್ ಮಾಡಿರಲ್ರಿ?
ಅದೇ ರೀ ನಿಮ್ಗ ರೆಡಿ ಮಾಡಿಟ್ಟೇನ್ರಿ.
ಹೌದ್ರಾ? ಹ್ಞೂ ಬರ್ರಿ, ನಾನು ರೆಸ್ಟ್ ಮಾಡ್ತೀನಿ.
ಹಾ ನೀವು ರೆಸ್ಟ್ ಮಾಡ್ರಿ, ನಾ ಕೋಳಿ ಹೊಡೆದ್ ಬರ್ತೀನಿ.
ಕೋಳಿ ಹೊಡಿತೀರಿ?
ಹಾ
ಹಾಂ ಹೊಡೆದ್ ಬರ್ರಿ.
ಸಾಹುಕಾರ ಮಗ ಇಷ್ಟ್ ಚಂದ ಅದಾರ, ನಾ ಏನೋ ಅನ್ಕೊಂಡಿದ್ದೆ, ನೋಡಾಕ್ ಭಾರಿ ಅದಾರ. ಹೆಂಗಾರ ಮಾಡಿ ಇವ್ರನ್ ಬುಟ್ಟಿಗೆ ಹಾಕೊಳಕ ಬೇಕು. ಹ್ಮ್.
ಮಗ.
ಹಲೋ.
ಹಲೋ.
ಹೇಳಲ್ಲ ಮಗ.
ಎಲ್ಲಿಲೇ?
ಮಗ ನೈಂಟಿ ಹಾಕೊಂಡು ಮಕ್ಕೊಂಡಿನಿ ನೋಡ ಈಗ.
ಥ ನಿನ್ನ ಅವನು ಇಂಥ ಚಾನ್ಸ್ ನೀ ಮಿಸ್ ಮಾಡ್ಕೊಂಡ್ ನೋಡ್ ಮಗ.
ಹಾಂ, ಚಾನ್ಸ ಏನ್ಲೇ?
ಹ್ಞೂ ಹ್ಞೂ ಲೇ ದೋಸ್ತ.
ಲೇ, ನೀನು ಒಂದು ಮಗರ್ಯಾನು, ಒಂದು ದೋಸ್ತರ್ಯಾನು, ಇದೇನ್ಲೇ ಎರಡೆರಡು ಮೂರು ಮೂರು ಸೇರ್ಸಿ ಹೇಳ್ತೀವ ನಾವು. ನನಗೆ ಮೊದಲೇ ಹ್ಯಾಂಗ್ ಓವರ್ನಾಗದೀನಿ.
ಹಂಗಲ್ಲಲೇ, ಈ ಕಡೆ ಬರ್ನ ದೋಸ್ತ ಅನ್ಬೇಕಾಗ್ತದ, ಆ ಕಡೆ ಬರ್ನ ಮಗ ಅನ್ಬೇಕಾಗ್ತದ.
ಹ್ಞೂ, ನೀ ಯಾಕಡೆ ಹೋಗು, ಒಂದನ್ನು ಒಟ್ಟ.
ಅದು ಹೋಲಾಕ್ ಬಿಡುಲೇ ದೋಸ್ತ.
ಹಾಂ ಹಾಂ
ಇಲ್ಲಿ ನಮ್ಮ ಅಪ್ಪಾಜಿಯವರು ಕೆಲಸ ಇಟ್ಕೊಂಡು ಹೋಗ್ಬೇಕೀಗ.
ದೋಸ್ತ, ಅದು ಹೋಲ್ ಬಿಡ್ಲೆ, ಇವತ್ತು ರಾತ್ರಿ ಹೋಗಿದ್ದೇವಾ?
ಏ ಅವನು ನೀನು ತೊಗೊಂಡ್ ಏನ್ ಮಾಡಲ್ಲ, ದಿನ ಇದ್ದಿದ್ದೆ ನಮ್ದು ಕೇಳು.
ಹಾಂ, ಹೇಳಪ್ಪ.
ಇಲ್ಲಿ ಅಪ್ಪಾಜಿಯವರು ಕೆಲಸ ಇಟ್ಕೊಂಡ್ ಹೋಗ್ಬೇಕೀಗ.
ನಿಮ್ಮ ಅಪ್ಪಾಜಿ ಕೆಲ್ಸಕ್ಕೆ ಇಟ್ಕೊಂಡ್ರ?
ಹ್ಞೂ ಮಗ ನೋಡ್ಲಾ ಫುಲ್ ಗಿಚ್ಚದಲ್ಲ ಅಪ್ಪ.
ಹಾಂ ಹಾಂ,
ಏ ಬರೇ ನೀ ಭಾಳ ಮಿಸ್ ಮಾಡ್ಕೊಂಡ್ ನೋಡ್ಲೆ.
ನಿನ್ನ ಅವನ ಎಂತ ಒಲೆ ನೀ, ಟಿಕೆಟ್ ಬುಕ್ ಮಾಡಿದ್ರೆ ಬರ್ತಿದ್ನಿಲ್ಲ.
ಇರ್ಲ ಬಿಡು, ನಿನಗೆಲ್ಲ ಫೋಟೋ ಹಾಕ್ತೀನಿ ಅಂತ.
ಬೇಡ ಬಿಡು ದೋಸ್ತ, ನೀ ಫೋಟೋ ಹಾಕ್ಬೇಕು, ನನಗೆ ಹೊಟ್ಟೆ ಉರಿಬೇಕು, ಬೇಡ, ಕಳಿಸ್ಬೇಡ ನೀ.
ನೋಡ್ ದೋಸ್ತ, ಹೇಳೋದು ಹೇಳೀನಿ, ನಿನ್ನ ಇಷ್ಟ, ನಾ ಏನು ಮಾಡ್ಲಿ ಅವಾಗ.
ಹ್ಞೂ, ಹೋಲ್ ಬಿಡು, ಅಟ್ ಹೇಳಕತ್ತಿದ್ ನೋಡಮ್, ಕಳಸರೆ ಕಳಸು.
ಕಳ್ಸ ಕಳ್ಸ್ತೀನಿ ದೋಸ್ತ, ಆಮೇಲೆ ಮಾಡ್ತೀನಿ ಇಡು. ಅಪ್ಪಾಜಿಯವರು ಹೊರಗೆ ಹೋಗ್ಯಾರ, ಇಂಥ ಚಾನ್ಸ್ ಸಿಗ್ತಾನು.
ಹಾಂ ಹಾಂ, ಏನ್ಲೇ ದೋಸ್ತ, ಲಡ್ಡು ಬಂದು ಬಾಯಿ ಬಿತ್ತು.
ಹ್ಞೂ ಅದಕ್ಕ ಸು ನಾ ಬಿದ್ದಿಲ್ಲ ಮಗ, ಬೀಳ್ತದ ಈಗ.
ಹಾಂ ಮಗ ಬಿಡಿಸ್ಕೊ ಮಗ.
ಹ್ಞೂ ಸರಿ ಇಡ್ಲಿ, ಬಾಯ್ ಬಾಯ್.
ಹಾಂ ಮಗ, all the best, all the best ಮಗ.
ಹಾಂ Thanks ಲೇ.
ಹಾಂ ಹಾಂ, ಬಾಯ್ ಬಾಯ್.
ಹಾಂ ಬಾಯ್ ಬಾಯ್. ಹ್ಞೂ ಪಾ, ನೀ ಎಲ್ಲಿ ಹೋಗಿದ್ದಿ?
ನಾ ಇಲ್ಲೇ ಹೊಲ್ದಾಗ ಹೋಗಿದ್ದೆ.
ಹೊಲ್ದಾಗ ಏನು ಮಾಡಿ ಇಲ್ಲಿ?
ನಮ್ ಗೆಳತಿ ಒಂದಿಲ್ರಿ.
ಅಲ್ಲ ಮಗನ ಗೆಳತ್ಯಾ?
ಹಾ ರೀ.
ಏನು ಮಾಡಿ ಇಲ್ಲಿ? ಅಲ್ಲಿ ಗೆಳತಿ ಕೂಡ
ಅಲ್ಲಿ ಮೇಡಮ್ ಹೋಮ್ವರ್ಕ್ ಕೊಟ್ಟಿರ್ರಿ, ಕೇಳಕ್ ಹೋಗಿದ್ದೆ.
ಮೇಡಮ್ ಅಂತಿ ಗೆಳತಿ ಅಂತಿ ಒಂದು ಹೇಳಲಿ.
ಮೇಡಮ್ ಸಾಲ್ಯಾಗ ಹೋಮ್ವರ್ಕ್ ಕೊಟ್ಟಿರ್ರಿ, ಕೇಳಕ್ ಹೋಗಿದ್ದೆ.
ಹಾಂ ಅಲ್ಲಿ ಕೇಳಕ್ ಹೋಗಿ ಯಾಕೆ ಮನೆಗೆ ಹೋಗ್ಬೇಕು, ಹೊಲ್ದಾಗ ಯಾಕೆ ಹೋಗಿ?
ಹಾ ರೀ.
ನಗ್ತಿಲ್ಲ ಮತ್ತೆ. ಹ್ಞೂ ಹೋಗಿ ಹೋಗಿ ಕೆಲಸ ನೋಡೋ, ಮತ್ತೇನು ಮಾಡೋಕೆ? ಹೊಲಕ್ಕೆ ಹೋದೆ ಅದಕ್ಕೆ ಹೋದೆ ಅಂತ ಹೇಳ್ತಿಲ್ಲ ಮಗ. ಇದೇ ಏಜ್ನಾಗ ಹೋಮ್ವರ್ಕ್ ಅಂತ ಅದು ಅಂತ ನಮ್ಮ ಅಪ್ಪ ಮನೆ ಕಟ್ಟ್ಯಾನ, ಲೈಟ್ಸ್ ಇಲ್ಲ ಮಗಂದು ಮನ್ಯಾಗಿಲ್ಲಿ. ಅವಾಗ ಅಪ್ಪಾಜಿಯವರು ಭಾಳ ಮೇಂಟೈನ್ ಮಾಡ್ರ, ಹೊಲ ಆಗಿಲ್ಲ, ಮಾವಿನ ಗಿಡ, ಕೋಳಿ. ಹಾಂ ಇದು ಕೋಳಿ ಅದ ನವಿಲ್ ಅದ? ನಾವು ನವಿಲಿದ್ರ ಹಿಂದೆ ಪುಚ್ಚ ಇರ್ತಾವ. ಇದ್ಯಾವ್ದು ಹೊಸ ಪ್ರಾಣಿ ಕೆಂಪಗದಲ್ಲ?
ಸಾವ್ಕಾರ, ನಿಮ್ಗೆ ಕುಡಿಲಾಕ ತಂಪ್ ಏನಾರ ತಂದ್ಕೊಡ್ಲೇನ್ರಿ?
ನಾನು ನೀರು ತಂಬರಲ್ಲ, ತಂಪದಾವ್ರೆ?
ಹಾ ರೀ, ತಗೊಂಬರ್ತೀನಿ, ಇಲ್ಲೇ ರೀ. ಹಾ, ಫುಲ್ ಕೋಲ್ಡ್ ಅದಾವ್ರಿ.
ಹಾ, ಕೋಳ್ ಬ್ಯಾಡ್ರಿ, ಅಷ್ಟೇ ನಾರ್ಮಲ್ ತಂಬ್ರಿ.
ಹಾ
ನೋಡಿ, ಕೋಳಿನೂ ಮಸ್ತ್ ಅದ, ಈಗ ಹುಡುಗಿ ಮಸ್ತ್ ಅದ ಬಿಡಪ್ಪ. ನಮ್ಮ ಅಪ್ಪ ಭಾರಿ ಇಂಟೆಲಿಜೆಂಟ್ ಅವನಪ್ಪ.
ನೀರ್.
ಹಾ, ಏನು ತಣ್ಣಗ ಫುಲ್ ರೀ?
ಹಾ, ತಂಪದಾವ್ರಿ.
ಫ್ರಿಜ್ ಐತೇನ್ರಿ?
ಫ್ರಿಜ್ ಕರೆಂಟ್ ಇಲ್ರಿ ಮನ್ಯಾಗ.
ಹೌದ್ರಾ? ಇಲ್ಲ ನಡೀತ ಬಿಡ್ರಿ. ಹೌದು, ನಿಮ್ಮ ಹೆಸ್ರು ರೀ?
ಹಾ, ನನ್ನ ಹೆಸರ ಸರ್ಸು ಅಂತ್ರಿ.
ಸರ್ಸ್ಬೇಕ್ರ? ಏನು ಸರ್ಸ್ಲ್ರಿ?
ಅಲ್ರಿ, ಅದ ನನ್ನ ಹೆಸರ ಸರ್ಸು ಅಂತ್ರಿ.
ಓ, ನಿಮ್ಮ ಹೆಸರು ರೀ? ಹಾಂ ಹಾಂ.
ಹಾ,
ಮತ್ತು ನೀವು ಸಾಲಿ ಎಲ್ಲಿ ತಗ ಮುಗ್ದ್ರಿ?
ಸಾಲಿ ರೀ ಎಲ್ ಬಿಡ್ರಿ ಸಾವ್ಕಾರ, ನಾ ಎಲ್ಲಾ ಸಾಲಿ ಗಿಲಿ ಎಲ್ ಕಲಿಬೇಕ? ನಂಗ್ ಸಾಲಿ ಕಲಿಬೇಕ ಅನ್ನೋದ್ ಭಾಳ ಇಷ್ಟ ರೀ. ಆದ್ರ ಏನ್ ಮಾಡ್ಲಿ, ಹಿಂಗ್ ಸಾಲಿ ಹೆಸ್ರು ಹಚ್ಬೇಕ ಅನ್ನೋರಾಗ ನಮ್ಮ ಅಪ್ಪ ಸತ್ಬಿಟ್ಟ.
ಓ, ಹಿಂಗಾತ್ರಿ. ಹ್ಞೂ,
ಹ್ಮ್, ಸಾಲಿನ ಕಲಿಯಾಕ ಆಗ್ಲಿಲ್ರಿ ನಂಗ. ಅದೆಲ್ಲ ಭಾಳ ಆಸೆ ಐತ್ ಕರೆ. ನಾನು ನಿಮ್ಮಂಗ ಚಂದಾಗ ಸಾಲಿ ಗಿಲಿ ಕಲ್ತಿದ್ದೆ ಅಂದ್ರ ಇಂಗ್ಲೀಷ್ ಎಲ್ಲಾ ಮಾತಾಡ್ಕೊಂಡ್ ದೊಡ್ಡ ಮನುಷ್ಯ ಆಕಿದ್ದೆ ನಾನ.
ಹೌದ್ರಾ?
ಹಾ ಹಾ, ನೀವ್ ಕಲಿಸ್ತೀರಿ?
ಇಂಗ್ಲೀಷ್ ನಾ ಕಲ್ತೀನಿ ತಗೋರಿ. ಏ
ಹಾ ಸಾವ್ಕಾರ, ಆ ಚಂದಾಗಿ ಹೇಳ್ಕೊಡ್ರಿ, ನಂಗ್ ಭಾಳ ಆಸೆ ಐತ್ರಿ ಇಂಗ್ಲೀಷ್ ಕಲಿಬೇಕಂತ ಕರಿ.
ಹೌದು, ಕಲಾ ಚಂದ ಕಲ್ಸ್ತೀನಿ ತಗೋರಿ ನಿಮ್ಗೆ.
ಹಾ, ಕಲಿಸ್.
ಇಂಗ್ಲೀಷ, ಹಿಂದಿ ಮತ್ತೆ ಯಾವ್ದು ಬೇಕ್ರಿ?
ಹಾ, ಕನ್ನಡ ಇಂಗ್ಲೀಷ ಕಲಿಸ್ಬಿಡ್ರಿ. ನಂಗ್ ಕನ್ನಡ ಮಾತಾಡಕ್ ಕಟ್ಟ ಮಾತಾಡ್ತೀನ್ರಿ, ಯಾರ ಬರ್ಯಾಕ ಓದಾಕ ಅಷ್ಟೆಲ್ಲ ಬರಲ್ಲ.
ಇಲ್ರಿ, ಹಿಂದಿ ಹಿಂದಿ ಅದು ಕಲ್ಸ್ಬೇಕಂತ ಹೇಳಿದೆ.
ಹಿಂದಿ ರೀ, ನಂಗ್ ಇಂಗ್ಲೀಷ್ ಭಾಳ ಇಷ್ಟ ರೀ. ಹಿಂದಿ ನೋಡ್ತೀನ್ರಿ ಮೊದ್ಲ ಕಲ್.
ಏ, ಇಂಗ್ಲೀಷ್ ಕಲ್ಸ್ತೀನಿ ತಗೋರಿ, ನಾ ಇಂಗ್ಲೀಷ್ದಾಗ ಟಾಪ್ ಅದೀನಿ ರೀ.
ಹೌದೇನ್ರಿ?
ಹಾಂ,
ವಾ, ನಾ ಭಾಳ ಪುಣ್ಯ ಮಾಡೇನ್ ನೋಡ್ರಿ.
ಇದು ಸುರ್ಸು ಸರಿ ಸರ್ಸೋರೆ, ಇಂಗ್ಲೀಷ್ ಕಲ್ತು ಏನು ಮಾಡ್ತೀರಿ?
ಹಾ ಹಾ, ನಾನ್ರಿ ಸಾವ್ಕಾರ ಇಂಗ್ಲೀಷ್ ಕಲ್ಕಾರ ಕ್ಯಾಲಿಫೋರ್ನಿಯಾಕ್ ಹೋಗ್ಯಾರ ಹೆಂಡಿ ಕೆಲಸ ಕಲಿಬೇಕಂತ ಮಾಡೇನ್ರಿ.
ಹಾ, ಅಲ್ಲಿ ಹೋಗಿ ಹೆಂಡತಿ ಕಸ ಬೀಳ್ತೀರ?
ಹಾ ರೀ ಸಾವ್ಕಾರ.
ಯಾಕೆ ಇಲ್ಲಿ ಬೀಳ್ರಿಲ್ಲ ನಮ್ಮ ಮನ್ಯಾಗ?
ಇಲ್ಲಿ ಪಗಾರ ಕಡಿಮೆ ಕೊಡ್ತೀರಿ, ಅಲ್ಲಾರ ಡಾಲರ್ ಡಾಲರ್ ಲೆಕ್ಕ ಕೊಡ್ತಾರಂತ್ರಿ, ಭಾಳ ರೊಕ್ಕಕ್ಕ ಅಂತ್ರಿ.
ಅಲ್ಲಿ ಬ್ಯಾಡ್ರಿ, ಇಲ್ಲೇ ಜರ ಹೆಚ್ಚು ಕೊಡ್ತೀನಿ ನಮ್ಮ ಅಪ್ಪಾಜಿಗೆ ಹೇಳ್ತೀನಿ ನಾ ಕೊಡು ಅಂತೇಳಿ.
ಹಾ, ನೀವ್ ಇಂಗ್ಲೀಷ್ ಕಲಸ್ರಿ, ಆಮೇಲೆ ನೋಡೋಣಂತ.
ಕಲಿಸ್ತೀನಿ ರೀ ಒಂದು ವಾರದಾಗ. ನೀವು ಪೂರಾ ಮಾತಾಡ್ತೀರಿ ಇಂಗ್ಲೀಷ್ ಒಳಗೆ ನೋಡ್ರಿ ನೀವು.
ಹಾ ರೀ. ಹಾ ಹಾ, ಆಯ್ತು.
ಹೌದ್ರಾ? ಸರಿ, ಒಂದು ಕೆಲಸ ಮಾಡ್ರಿ, ನಾನು ಸ್ವಲ್ಪ ಸುಸ್ತಾಗೀನಿ ಬಂದು, ನಾನು ಸ್ವಲ್ಪ ಫ್ರೆಶ್ ಆಗಿ ಬರ್ತೀನಿ ರೀ.
ಹಾ ಹಾ
ನೀವು ಇಂದ ನಿಮ್ದು ಏನೋ ಕೆಲಸ ಇದ್ರ ಮುಗಿಸ್ಕೊಂಡ್ ಬರ್ರಿ.
ಹಾ ಹಾ, ಆಯ್ತು ಆಯ್ತು.
ಹಾಂ, ಮುಗಿಸ್ಬರ್ರಲ್ಲ.
ಒಂದ್ ಸ್ವಲ್ಪ ಒಳಗೆ ಕೆಲಸ ಐತ್ರಿ, ಮುಗಿಸ್ತೀನಿ.
ಹಾಂ ಹಾಂ, ತೊಂದ್ರಿ ಸುರ್ಸೋರೆ, ನಿಮಗೆ ಫುಲ್ ಕಳಿಸ್ತೀನಿ ರೀ ಇಂಗ್ಲೀಷ್.
ಆ ಅದು ಸುರ್ಸು ಅಲ್ರಿ, ಸರ್ಸು.
ಹಾಂ ಸರಿ ಸರ್ ಸರಿ, ಹಾಂ ಫುಲ್ ಕಳಿಸ್ತೀನಿ ರೀ, ಜಲ್ದಿ ಮುಗಿಸ್ಕೊರಿ ಕೆಲಸ.
ಹಾ, ಆಯ್ತಾಯ್ತು. ಹಾ, ಆಯ್ತಾಯ್ತು.
ಹಾಂ.